ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೇಳಿ ಸರ್, ಹೇಳ್ತಾರೆ ಸರ್, ಹೇಳ್ತಾರೆ ಸರ್, ಹೇಳ್ತಾರೆ ಸರ್, ಹೇಳಿ ಸರ್, ಕಟ್ಬಿಡ್ತೀನಿ ಸರ್.
ಕಟ್ಲ
ಬಿಡಿ, ಆಯ್ತು, ಎತ್ಕೊಡಿ, ಎತ್ಕೊಡಿ ಸರ್. ಕೊಡಿ, ನಮ್ಮ ಸಾಹೇಬ್ರ ಕೈ ಅವರು ಮಾಡಿ. ಹೌದು, ನೋಡಿ, ಮಳೆ ಬಿಟ್ಕೊಡು ಸ್ವಲ್ಪ. ಸ್ವಲ್ಪ ಇದು ನಿಜವಾದಂಥ.
ವಾರ್ಷಿಕ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದಿದ್ದೀರ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಮ್ಮ ಗೋಪಾಲ್ ಅವರು ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ ಸರ್.
ಇದು ಧ್ವಜಾರೋಹಣ ಮಾಡಲಿಕ್ಕೆ ಬಂದಿರತಕ್ಕಂಥ ಸುರೇಶ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಆ ಕಡೆ ಬನ್ನಿ ಸರ್.
ಹಾಗೆ ನಮ್ಮ ನಾಗರಿಕ ವೇದಿಕೆ ಅಧ್ಯಕ್ಷ ಅಂತ ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್
ಮುಂದೆ ಬನ್ನಿ. ಮಾಸ್ಟರ್ ಬಸ ನಿವೃತ್ತ ಮಾಸ್ಟರ್ ಬಸವರಾಜ್ ಅವರು, ಪ್ರಭಾಕರ್ ಅವರು, ಬಸವರಾಜ್ ಅವರು.
ನಿವೃತ್ತ ಪ್ರಭಾ.
ಏಕ್ಸಾತ್. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ ಸುಮಧುರವಾಸಿನಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಈಗ ಧ್ವಜ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭಾಶಿಸ ಮಾಗೆ ಕಾಹೆ ತವ ಜಯ ಗಾಥ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ ಹೇ. ಬೋಲೋ ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧಿ ಕಿ.
ಜವಾಹರ್ಲಾಲ್ ನೆಹರು ಕಿ, ಸುಭಾಷ್ ಚಂದ್ರ ಬೋಸ್ ಕಿ.
ಫ್ಲಾಗ್ ಹಾಸ್ಟಿಂಗ್ ಮಾಡುವಾಗ ನಾವು ಅವ್ರನ್ನ ಕರೀತಾ ಇದ್ವಿ. ಈಗ ವಯೋವೃದ್ಧದ ಕಾರಣ ಅವರು ಕೇಳ್ಕೊಂಡು ಬಂದ್ವಿ. ಹಾಗೆ ಈಗ ಪ್ರತಿ ವರ್ಷ ನಮ್ಮ ಇಂಡಿಯನ್ ಗ್ಯಾಸ್ ಸುರೇಶ್ ಅವರು ನಡ್ಸ್ಕೊಡ್ಬೇಕು ಅಂತ ನಾವೆಲ್ಲ ಕೇಳ್ಕೊಂಡಾಗ ಅದನ್ನು ಭಾಳ ಸರಳತೆಯಿಂದ ಭಾಳ ಒಳ್ಳೆಯ ಮನಸ್ಸಿನಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಈ ಬಡಾವಣೆಯ ಎಲ್ಲರ ಪರವಾಗಿ ಮೊದಲನೇದಾಗಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನೊಂದು ವಿಶೇಷ, ಯಾಕೆಂದರೆ ಅವರ ಸಹೋದರವರು ರಾಜ್ಯಪಾಲರಾಗಿ ಮೊನ್ಮೊನ್ನೆನೇ ಆಯ್ಕೆಯಾಗಿದ್ದಾರೆ. ಅವರ ಸಹೋದರ ಇಲ್ಲಿ ಬಂದಿರೋದ್ರಿಂದ ಅವರ ಕುಟುಂಬದವರು ಇವರು.
डिश है सुपर अब्सॉर्बिंग डिश मैट, जो आपके किचन में जरूर होना चाहिए।
ಕುಟುಂಬ ಅಂತಂದ್ಮೇಲೆ ಸ್ವಂತ ಸ ಸಹೋದರರು ಅವರೇ ಇಲ್ಲಿ ಬಂದು ಭಾಗವಹಿಸಿ ನಮ್ಗಳಿಗೆಲ್ಲ ಭಾಳ ಸಂತೋಷನ ಉಂಟು ಮಾಡಿದ್ದಾರೆ. ಅಂಥ ಒಬ್ಬ ಮಹನೀಯರು ಇಲ್ಲಿ ಬಂದು ನಮಗೆ ನಡ್ಸ್ಕೊಡೋದ್ರಿಂದ ಇವ್ರ ಮೂಲಕ ಮುಖೇನ ಸ ರಾಜ್ಯಪಾಲರಿಗೂ ಈ ಸಂದೇಶನ ಕಳಿಸ್ಕೊಡ್ಬೇಕು ಅಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈಗ ತಾನೇ ನಮ್ಮ ಮಿತ್ರರು ಈ ಭಾಗದ ನಗರಸಭಾ ಸದಸ್ಯರು ಆಗಮಿಸಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಲೋ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷನೂ ಕೂಡ ಬಂದು ಆಚರಣೆ ಮಾಡಿದಂಥ ನಮ್ಮ ಧ್ವಜಾರೋಹಣ ಮಾಡಿದಂಥ ಸುರೇಶ್ ಅವರಿಗೆ ಧನ್ಯವಾದಗಳನ್ನ ನಮ್ಮ ಸಂಘದ ಪರವಾಗಿ ಅರ್ಪಿಸ್ತಾ ಇದ್ವಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರಸಭಾ ಸದಸ್ಯರಂತ ಮಹೇಶ್ ತಿರುಮಲಪ್ಪ ಸರ್ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಬಸವರಾಜಪ್ಪ ಅವರು ಬಂದರೆ ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ. ಮತ್ತೆ ರವಿಯವರು ಬಂದರೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಬನ್ನಿ, ಇಲ್ಲಿ ಬಂದ್ಬಿಡಿ,
ಪ್ರಭಾಕರ್ ಬಂದರೆ ಅವ್ರಿಗೂ ಕೂಡ
ಬನ್ನಿ, ಇಲ್ಲಿ ಬನ್ನಿ ಇಬ್ರು
ಹಾಗೂ ನಮ್ಮ ಗುರುಮಲ್ಲಪ್ಪರ ಪತ್ನಿಯಾದಂಥ ನಂಜಮ್ಮಣಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಬನ್ನಿ ಸರ್. ಇಲ್ಲಿ ಬಾ, ಇಲ್ಲಿ ಬಾ.
ಮುಖ್ಯವಾಗಿ ನಮ್ಮ ಪಾರ್ಕ್ನ ಪ್ರತಿದಿನ ಕ್ಲೀನ್ ಇವ್ರು ಮಾಡ್ತಕ್ಕಂಥ ನಮ್ಮ ರಂಗಸ್ವಾಮಿ ಅವರು ಮತ್ತೆ ಅವರ ಸಿಬ್ಬಂದಿಯವರು ಕೂಡ ಅವ್ರಿಗೂ ಸ್ವಾಗತ ಕೊಡಿ, ಇವ್ರು ಅವ್ರಿಗೂ ಕೊಡಿಗೂ ಕೊಡಿ ಅವ್ರಿಗೂ ಕೂಡ.
ರಂಗಸ್ವಾಮಿ ರಂಗಸ್ವಾಮಿ
ಮೇಡಮ್
ಆಯ್ತು, ಅವ್ರು ಸರ್, ಅದು ಸಿಕ್ಸಿ ಸರ್, ಹೇಗೆ ತಂದಿಸ್ಕೊಡಿ.
ಯಾವುದು? ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟನೇ ವರ್ಷ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ, ಸೊ ಆ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ, ಏನು ಇದುವರೆಗೆ ನಾವು ರಾಷ್ಟ್ರೀಯ ನಾಯಕರಿಗೆ ಮಹಾನಾಯಕರು ಅಂತ ಹೇಳ್ತಾ ಹೇಳ್ತೀವಿ, ಅವ್ರಿಗೆ ನಾವು ಗೌರವ ಸಮರ್ಪಣೆ ಮಾಡಿದ್ದೀವಿ, ಅವರನ್ನು ಸ್ಮರಿಸಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅಧಿಕೃತವಾಗಿ ನಾವು ಎಂಟು ಗಂಟೆ ಅಂದರೆ ಈ ಸಮಯದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಬೇಕು. ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತೇಳಿ ಲತಾ ಮೇಡಮ್. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ.
ಶುರು ಕರ್.
रहे हमारा विजयी विश्व तिरंगा प्यारा, शान नहीं सकी जाने पाए, चाहे जान भले ही जाए, विश्व विजय करके दिखलाए, तब होवे प्रण पूर्ण हमारा, झंडा ऊंचा रहे हमारा, विजयी विश्व तिरंगा प्यारा।
ರಮೇಶ.
झंडा ऊंचा रहे हमारा, झंडा ऊंचा रहे हमारा।